ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ್ರೋಹಿಯೊಬ್ಬ vidhansoudha ದಲ್ಲಿ pakistan ಜಿಂದಾಬಾದ್ ಅಂತ ಕೂಗಿ ಇಪ್ಪತ್ನಾಲ್ಕು ಗಂಟೆ ಆಯಿತು. ಅಲ್ಪಸಂಖ್ಯಾತರ ಬಂಧು ಸಿದ್ದರಾಮಯ್ಯ ಗಪ್ ಚುಪ್, ಮುಸಲ್ಮಾನರ ಬ್ರದರ್ ಡಿ ಕೆ ಶಿವಕುಮಾರ್ ದಿವ್ಯ ಮೌನ. ವಾವ್! ಮುಸಲ್ಮಾನರಿಗೋಸ್ಕರ ಇವರು ಭಾರತವನ್ನೇ ಸೈಡಿಗಿಡೋಕು ಸಿದ್ಧ ಅಂತ ಮತ್ತೊಮ್ಮೆ ಮಗದೊಮ್ಮೆ ಪ್ರೂವ್ ಆಗೋಯ್ತು. ವೀಕ್ಷಕರೇ, ಇವತ್ತು TV Vikrama ಈ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಾಜ್ಯದ ಮುಂದೆ ತೆರೆದಿಡ್ತಾ ಇದೆ. ಇದನ್ನ ಇಲ್ಲಿ ತನಕ ಯಾವ ವಾಹಿನಿಯು ಯಾವ ಮಾಧ್ಯಮವೂ ಬಿತ್ತರಿಸಿಲ್ಲ. ಅಂಥ ಒಂದು ಸ್ಫೋಟಕ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀವಿ. vidhansoudha ದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ, ಈ ಪಾಕಿಸ್ತಾನಿ ಬೆಂಬಲಿಗರನ್ನ ಕರ್ಕೊಂಡ್ ಬಂದವರು ಯಾರು ಅಂತ. ಈ ದ್ರೋಹಿಗಳನ್ನ vidhansoudha ದ ಒಳಗೆ ಕರ್ಕೊಂಡ್ ಬಂದ ಆ ಮಹಾದ್ರೋಹಿ ಯಾರು ಅಂತ ಪ್ರಶ್ನೆ ಕೇಳಲಾಗ್ತಾ ಇದೆ. ಕಾಂಗ್ರೆಸ್ನ ಮಹಾಶಯರು ಇನ್ನೊಂದು ಹೊಸ ವಾದವನ್ನ ಹುಟ್ಟಾಕ್ತಾ ಇದ್ದಾರೆ. ಇದು bjp ಯದ್ದೇ ಕುತಂತ್ರ, ತಮ್ಮವರನ್ನೇ ಕಳಿಸಿ pakistan ಜಿಂದಾಬಾದ್ ಅಂತ ಕೂಗಿಸಿದ್ದಾರೆ ಅಂತ. ಈ ಪ್ರಶ್ನೆಗಳಿಗೆ ಈಗ ಸಾಕ್ಷಿ ಸಮೇತ ಉತ್ತರ ತೆರೆದಿಡ್ತಾ ಇದೆ TV Vikrama. ವೀಕ್ಷಕರೇ, ಈ ಪತ್ರವನ್ನ ನೋಡಿ ಇಡೀ ರಾಜ್ಯ ಗಮನಿಸಬೇಕು. ಕಾಂಗ್ರೆಸ್ ನಾಯಕರೇ, ಈ ಪತ್ರವನ್ನ ಒಂದ್ಸಲ ಗಮನ ಇಟ್ಟು ನೋಡಿ. ಸಿಟ್ಟಿಂಗ್ ರಾಜ್ಯಸಭಾ ಸದಸ್ಯ ಡಾಕ್ಟರ್ Syed Naseer Hussain ಅವರು vidhansoudha ದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಜಂಟಿ ಕಾರ್ಯದರ್ಶಿಗಳಿಗೆ ಬರೆದಿರುವಂತಹ ಪತ್ರ ಇದು. ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಈ ಪತ್ರವನ್ನ ಕಾರ್ಯದರ್ಶಿಗಳಿಗೆ ಬರೀತಾರೆ naseerhussain. ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ಹಿತೈಷಿಗಳು ಹಾಗೂ ಸ್ನೇಹಿತರು ಬೆಂಗಳೂರಿನ vidhansoudha ಕ್ಕೆ ಆಗಮಿಸ್ತಾ ಇದ್ದು, ಸದರಿಯವರಿಗೆ ಪ್ರವೇಶಕ್ಕೆ ಇಪ್ಪತ್ತೈದು ಪಾಸ್ಗಳನ್ನ ವಿತರಣೆ ಮಾಡಲು ಈ ಮೂಲಕ ಕೋರಿದೆ. ಪಟ್ಟಿಯನ್ನ ಪತ್ರದೊಂದಿಗೆ ಲಗತ್ತಿಸಿದ್ದೇನೆ. pakistan ಜಿಂದಾಬಾದ್ ಅಂತ ಕೂಗಿರೋ ದ್ರೋಹಿಗಳ ಪರವಾಗಿ ಪಾಸ್ ತಗೊಂಡವರು ಯಾರು ಅಂತ ಉತ್ತರ ಸಿಕ್ತಾ? ಹೌದು, ಒಳಗೆ ಕರ್ಕೊಂಡು ಹೋಗಿದ್ದು ಇದೇ naseerhussain. vidhansoudha ಕ್ಕೆ ಬರೋದಕ್ಕೂ ಇಪ್ಪತ್ತೈದು ಪಾಸ್ಗಳನ್ನ ಕೇಳಿ ಪಡೆದಿದ್ದು ಇದೇ naseerhussain. ಇವರನ್ನ ಕರ್ಸಿದ್ದು bjp ಯವರು ಅನ್ನೋ ಮಾನಗೆಟ್ಟ ನಾಯಕರ ಮುಂದೆ ಈಗ ನಾನು ಆ ಇಪ್ಪತ್ತೈದು ಜನರ ಲಿಸ್ಟನ್ನ ಪ್ರದರ್ಶನ ಮಾಡ್ತೀನಿ. ವೀಕ್ಷಕರೇ, ಈ ಪಟ್ಟಿ ನೋಡಿದ್ರೆ ನಿಮ್ಗೆ ಖಂಡಿತ ಶಾಕ್ ಆಗತ್ತೆ.
ಮುಸವೀರ್ ಅಹಮ್ಮದ್, ಮುಷ್ತಾಕ್ ಅಹಮ್ಮದ್, ಯರಿಸ್ವಾಮಿ, ಅಸ್ಲಾಂ ಪರ್ವೀಸ್, ಜಾಫರ್ ಖಾನ್, ಮೊಹಮ್ಮದ್ ಉಬೇರ್, ನಜೀರ್ ಅಹಮ್ಮದ್, ಅತಾವುಲ್ಲಾ, ಮೊಹಮ್ಮದ್ ಹಫೀಜುದ್ದೀನ್, ಸೈಯದ್ ಶಫೀಕ್, ನಜ್ಮುದ್ದೀನ್ ಖಾನ್, ಮೊಹಮ್ಮದ್ ಇಲ್ತಾಸ್, ಮೊಹಮ್ಮದ್ ಮುಜಮಿಲ್, ಮೊಹಮ್ಮದ್ ಸಾದಿಕ್, ಸೈಯದ್ ಮೂಸಾ, ಹೈದರ್ ಅಲಿ ದೊಸಾನಿ, ಸೈಯದ್ ಜಾಕಿರ್ ಹುಸೇನ್, ಫಕ್ರುದ್ದೀನ್, ಮೊಹಮ್ಮದ್ ಇಕ್ಬಾಲ್, ಸೈಯದ್ ಶಬುದ್ದೀನ್ ಅಸ್ರಫಿ, ಮೊಹಮ್ಮದ್ ಮೊದಸಿರ್ ಶಾ, ಶೇಖ್ ರಿಜ್ವಾನ್, ರವಿ ಕೊಪ್, ಮುದಸರ್ ಅಹಮ್ಮದ್, ವಿವೇಕ್. ನೋಡಿ ನೋಡಿ, ಇನ್ನೊಮ್ಮೆ ಈ ಪಟ್ಟಿಯನ್ನ ನೋಡಿ. bjp ಅವರೇ ಕರೆಸಿ pakistan ಜಿಂದಾಬಾದ್ ಕೂಗ್ಸಿ ಈಗ ಗಲಭೆ ಸೃಷ್ಟಿ ಮಾಡ್ತಾ ಇದ್ದಾರಾ? naseerhussain ಅವರೇ, vidhansoudha ದಲ್ಲಿ ಚುನಾವಣೆ ನಡೆಯುವ ಹೊತ್ತಲ್ಲಿ ಪ್ರವೇಶ ಇದ್ಯಾ? ಇಷ್ಟೊಂದು ಮಂದಿಗೆ ಪ್ರವೇಶ ಸಿಕ್ಕಿದಾದ್ರೂ ಹೇಗೆ? ಇಲ್ಲಿರೋ ಇಪ್ಪತ್ತೈದು ಹೆಸರುಗಳಲ್ಲಿ ಇಪ್ಪತ್ತೆರಡು ಹೆಸರುಗಳು naseerhussain ಅವರೇ ಮುಸಲ್ಮಾನ ಹೆಸರುಗಳು ಅನ್ನೋದನ್ನ ಮತ್ತೊಮ್ಮೆ ಗಮನ ಇಟ್ಟು ನೋಡಿ. ಇವರ ಹೆಸರು ಹಾಗೂ ಮೊಬೈಲ್ ನಂಬರ್ ಕೊಟ್ಟು ಸುಲಭವಾಗಿ ಪಾಸ್ ಪಡೀತಾರೆ, vidhansoudha ದೊಳಗೆ ನುಗ್ತಾರೆ, pakistan ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ. ಒಬ್ಬ ಜನಪ್ರತಿನಿಧಿ ಅನ್ಸ್ಕೊಂಡವನು ತನ್ನ ಹಿತೈಷಿಗಳು ಅಂತ ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರನ್ನ ಕರ್ಕೊಂಡು vidhansoudha ಕ್ಕೆ ಹೋಗ್ತಾನೆ. ಇಲ್ಲಿ ಸುಲಭವಾಗಿ ಪ್ರವೇಶ ಕೂಡ ಸಿಗುತ್ತೆ. pakistan ಜಿಂದಾಬಾದ್ ಅಂತ ಕೂಗಿದ್ರು ಇಪ್ಪತ್ನಾಲ್ಕು ಗಂಟೆ ನಂತರ ಕೂಡ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ, ಬದಲಿಗೆ ಸಮರ್ಥನೆ ನಡೆಯುತ್ತೆ. ನಾವು ನೇರವಾಗಿ ಕೇಳ್ತೀವಿ, ಇಷ್ಟು ಮುಸಲ್ಮಾನರನ್ನ ಚುನಾವಣೆ ಸಮಯದಲ್ಲಿ ಹೇಗೆ vidhansoudha ದ ಒಳಗೆ ಬಿಟ್ರಿ? vidhansoudha ದ ಒಳಗೆ ಹೋಗೋದು ಇಷ್ಟೊಂದು ಸುಲಭನಾ ಅಥವಾ ಮುಸಲ್ಮಾನರಾದ್ರೆ ಮಾತ್ರ ಸುಲಭನಾ? ಇನ್ನು ಈ naseerhussain ಇಷ್ಟು ಮಂದಿ ಮುಸಲ್ಮಾನರನ್ನ ಒಳಗೆ ಕರ್ಕೊಂಡ್ ಬಂದಿರೋದನ್ನ ನೋಡಿದ್ರೆ ಕಾಂಗ್ರೆಸ್ ಅನ್ನೋದು ಸೆಕ್ಯುಲರ್ ಪಕ್ಷನೋ ಅಥವಾ ಮುಸಲ್ಮಾನರ ಪಕ್ಷನೋ ಅಂತ ನಂಗೆ ಅನುಮಾನ ಬರ್ತಾ ಇದೆ. naseerhussain ಅವರೇ, ನಿಮ್ಮ ಹಿತೈಷಿಗಳು ಅಂತ ಪಾಸ್ ತೆಗೆದುಕೊಂಡಿದ್ದೀರಲ್ವಾ? ಇದೇನಾ ನಿಮ್ಮ ಹಿತೈಷಿಗಳು ನಡ್ಕೊಳ್ಳೋ ರೀತಿ? ನಿಮ್ಮ ಹಿತೈಷಿಗಳು ಪಾಕಿಸ್ತಾನಿ ಸಿಂಪತೈಸರ್ಸ್ ಅನ್ನೋ ವಾಸ್ತವವನ್ನ ಒಪ್ಕೋತೀರಾ? ಅಂಥವರನ್ನ ಡಿಫೆಂಡ್ ಮಾಡ್ಕೊಂಡು ಪತ್ರಕರ್ತರ ಮೇಲೆ ಕೂಗಾಡ್ತೀರಲ್ವಾ? ನಿಮ್ಮನ್ನ ಏನಂತ ಕರಿಬೇಕು? ರಾಜ್ಯಸಭಾ ಸದಸ್ಯ ಅಂತನಾ ಅಥವಾ ದೇಶ ದ್ರೋಹಿ ಅಂತಾನ? ವೀಕ್ಷಕರೇ, ಇವತ್ತು ಸದನದಲ್ಲಿ ಆರ್ ಅಶೋಕ್ ಅವರು ನಿಜವಾಗ್ಲೂ ವ್ಯಾಲಿಡ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. pakistan ಜಿಂದಾಬಾದ್ ಅಂತ ಕೂಗಿದಾಗ ಇನ್ನೊಬ್ಬ ಕಾರ್ಯಕರ್ತ ಅಲ್ಲಿ ಅವನ ಬಾಯಿ ಮುಚ್ತಾ ಇರೋ ದೃಶ್ಯ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ನಾಸೀರ್ ಸಾಬ್ ಅಂತ ಕೂಗಿದ್ರೆ ಆ ಇನ್ನೊಬ್ಬ ವ್ಯಕ್ತಿ ಅವನ ಬಾಯಿ ಯಾಕೆ ಮುಚ್ತಾ ಇದ್ದ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ತನಿಖೆ ಮಾಡೋದಕ್ಕೆ ಏನಿದೆ ಇಲ್ಲಿ?
ನಿಮ್ಮ ಅಭ್ಯರ್ಥಿ ನಿಮ್ಮ ಅಭ್ಯರ್ಥಿ ಏನಪ್ಪ ನಿಮ್ಮ ಅಭ್ಯರ್ಥಿ ಯಾಕೆ ಅವ್ರ ಪರವಾಗಿ ನಿಂತ್ಕೊಂಡ್ರು? ಅಲ್ಲ, ಈಗ ಮೌನಂ ಅಂದ್ರೆ ಏನು? ಸಮ್ಮತಿ ಲಕ್ಷಣ ಅಂತ. ಅವ್ರ ಬಗ್ಗೆ ಮೌನ ಆಗಿದ್ದಾರೆ, ಮೌನ ಆಗಿದ್ರು ಪರವಾಗಿಲ್ಲ, ಅವ್ರು ರಿಯಾಕ್ಷನ್ ಮಾಡಿದ್ರು ಮೌನ ಇದಾರೆ ಅಂದ್ರೆ ಪರವಾಗಿಲ್ಲ. ಅವ್ರ ಬಗ್ಗೆ ಮಾಧ್ಯಮದವ್ರನ್ನ ನೀವು ಗೆಟ್ ಔಟ್ ಅಂತ ಹೇಳಿದಾರಲ್ಲ, ಹೋಗ್ರಿ ನೀವ್ಯಾರಿಗೆ ಕೇಳಕ್ಕೆ ಅನ್ನೋ ಪ್ರಶ್ನೆ ಮಾಡಿದಾರಲ್ಲ, ಇನ್ನೂ ಏನ್ ಡೌಟ್ ಬೇಕು? ನೀವು ಇನ್ನೂ ಒಪ್ಕೊಂಡೇ ಇಲ್ಲಲ್ಲ, ಆಗಿದೆ ಇನ್ಸಿಡೆಂಟು, pakistan ಜಿಂದಾಬಾದ್ ಅಂದಿದ್ದಾರೆ ಅಂತ ಒಪ್ಕೊಂಡೇ ಇಲ್ಲಲ್ಲ. ನಾನು ಅಧ್ಯಕ್ಷರಿಗೆ ಹೇಳಿದೆ, ನಾನು ರಾಜಾಜಿನಗರದ ಒಬ್ಬ ಕಾರ್ಯಕರ್ತ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ, ರಾಜಾಜಿನಗರದ ಒಬ್ಬ ಕಾರ್ಯಕರ್ತ ಕಾಂಗ್ರೆಸ್ ಅವನೇ ಅವರು, ಅವನ್ಯಾಕೆ ಬಾಯಿ ಮುಚ್ಚುತ್ತಾನೆ ಹಂಗಾರೆ? ತಪ್ಪು ಅವ್ರು ಆಡಿಲ್ಲ ಅಂತ ಇಟ್ಕೊಳ್ಳಿ. ಈಗ ಎಲ್ಲಾ ಕಡೆನೂ ಘೋಷಣೆಗಳು ಕೂಗಿದ್ದಾರೆ, ಒಂದೇ ಕಡೆ ಘೋಷಣೆ ಕೂಡ ನಾಲ್ಕು ಅಭ್ಯರ್ಥಿಗಳು ಗೆದ್ದಿದ್ದಾರೆ, ನಾಲ್ಕು ಕಡೆನೂ ಘೋಷಣೆ ಕೂಗಿದ್ದಾರೆ. ಆ ಮೂರು ಇದ್ ಕಡೆ ಯಾಕೆ ಇಶ್ಯೂ ಆಗಿಲ್ಲ? ಇದು ಆಗ್ಬೇಕಾದ್ರೆ ಎಲ್ಲ ಕಡೆ ಆಗ್ಬೇಕಾಯ್ತಲ್ಲ. ಆ ಮೂರ್ ಮೂರ್ ಕಡೆ ಏನು ಇಶ್ಯೂ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಇಶ್ಯೂ ಆಯ್ತು? ಅವ್ರು ಯಾಕೆ ಮಾಧ್ಯಮ ಮಾಧ್ಯಮ ಇವರು ಕಾಂಗ್ರೆಸ್ ಒಬ್ಬ ಇನ್ನೊಬ್ಬ ಕಾರ್ಯಕರ್ತ ಅವ್ರು ಬಾಯಿ ಯಾಕೆ ಮುಚ್ತಾವನೆ? ನನ್ನ ಹತ್ರ ಇದೆ ಕ್ಲಿಪ್ಪಿಂಗ್ ಕಳಿಸ್ತೀನಿ ನಾನು. ಯಾಕೆ ಮುಚ್ತಾನೆ? ಯಾಕೆ ಮುಚ್ತಾರೆ? ಆಗಿಲ್ಲ ಅಂದ್ರೆ ಯಾಕೆ ಅವನು ತಪ್ಪು ಹೇಳಿತ್ತಾನೆ, ಅವ್ರು ಮುಚ್ಚಿದ ಬಾಯಿ ಮುಚ್ಚ ಆಗ್ತಾನೆ. ಹೌದು, ನೀವು ತನಿಖೆ ಮಾಡೋ ಅಷ್ಟೊತ್ತಿಗೆ ಬಾಂಬ್ ಇಟ್ಬಿಟ್ಟು ಎಲ್ಲ ಹೊರ್ಟೋಗಿರ್ತಾರೆ ಪಾಕಿಸ್ತಾನಕ್ಕೆ ಅವರು. ನೀವು ತನಿಖೆ ಮಾಡಿ ಅಷ್ಟೇ ಎಫ್ ಎಸ್ ಎಲ್ ರಿಪೋರ್ಟ್, ಈ ಕಣ್ಣಿಗೆ ಅದೇ ಅಂಗೈ ಉಣ್ಣಿಗೆ ಅದೇನೋ ಬೇಕು ಅಂತ ಹೇಳ್ತಾರಲ್ಲ ಆ ತರ. ಅಂದ್ರೆ ನನ್ಗೆ ಅನ್ಸ್ತೈತೆ, ಇವ್ರು ಹೆಂಗ್ ಬಂದ್ರು ಹೆಂಗ್ ಬಂದ್ರು ಹೆಂಗ್ ಹೋದ್ರು, ಯಾರ್ ಬೆಂಬಲದಿಂದ ಬಂದ್ರು ಯಾರ್ ಬೆಂಬಲದಿಂದ ಹೋದ್ರು, ಅದನ್ನು ಆಗಿಲ್ಲಲ್ಲ. ಇಷ್ಟಾದ್ರೂ ಕೂಡ ಯಾಕೆ ಅರೆಸ್ಟ್ ಮಾಡಿಲ್ಲ? ನೀವೆಲ್ಲ ಹೇಳಿದ್ರಿ ನಾವೆಲ್ಲ ಯಾವುದೇ ಕಾರಣಕ್ಕೂ ಬಿಡಲ್ಲ, ಹಾಗೆ ಹೀಗೆ ಏನೋ ಹೇಳಿದಿರ, ನಾನು ಅಂತ ಹಾ ಹಾ ಎಲ್ಲ ಹೇಳಿದ್ದೀರ. ಘಟನೆ ಆಗಿ ಇಷ್ಟೊತ್ತಾದ್ರೂ ಕೂಡ ಒಬ್ಬರನ್ನ ಪೊಲೀಸರು ವಿಚಾರಣೆಗೂ ಕರೆದಿಲ್ಲ. ಇನ್ನೆಷ್ಟು ಒತ್ತಡ ಇರ್ಬೇಕು? ಯಾರು ಒತ್ತಡ ಇರ್ಬೇಕು? ಸರ್ಕಾರ ಒಂಥರ ಅಸಹಾಯಕರ ರೀತಿ ನಿಂತಿದೆ ಅಂತ ನನ್ಗನ್ಸ್ತಾ ಐತೆ. ಎಲ್ಲ ನೋಡ್ತಾ ಇದ್ರೆ ಅಸಹಾಯಕರ ತರ, ಏನು ಮಾಡಕ್ಕಾಗಲ್ಲ, ಏನೋ ಮಾಡಿದ್ರೆ ನಮ್ಗೇನೋ ಸಮಸ್ಯೆ ಆಗ್ಬಿಡುತ್ತೆ, ತೊಂದರೆ ಆಗುತ್ತೆ.
ಅಶೋಕ್ ಅವರು ಹೇಳಿರೋ ಹಾಗೆ ನೀವು ತನಿಖೆ ಮಾಡುವಷ್ಟರಲ್ಲಿ vidhansoudha ಕ್ಕೆ ಬಾಂಬ್ ಇಟ್ಟು ಉಡಾಯಿಸಿ ಹೋಗಿರ್ತಾರೆ ಅಷ್ಟೇ. ಇಪ್ಪತ್ತೆರಡು ಜನ ಮುಸಲ್ಮಾನರು ಇರೋದಕ್ಕೆ ತಾನೇ ಈ ಮೀನಾಮೇಷ. ಅಯೋಗ್ಯ ಅನ್ನೋ ಪದ ಬಳಕೆಗೆ ಬಂಧಿಸೋಕೆ ಹೋಗ್ತೀರಾ, ಸೋಮಾರಿ ಸಿದ್ಧಾಂತಕ್ಕೆ ಕೇಸ್ ಹಾಕ್ತೀರಿ. ಆದ್ರೆ pakistan ಜಿಂದಾಬಾದ್ ಅಂದ್ರೆ ಮೌನ, ತನಿಖೆ ಮಾಡಿ ಕ್ರಮ ತಗೋತೀವಿ ಅನ್ನೋ ಮಾತುಗಳು. ಓಲೈಕೆ ಅಂದ್ರೆ ಇದು, ಇದು ಓಲೈಕೆ ಅಂದ್ರೆ. ನಿಮಗೆ ನಮ್ಮ ಭಾಷೆ ಸೂಟ್ ಆಗಲ್ಲ. yatnal ಅವರೇ ಸರಿ ನಿಮಗೆ. yatnal ಅವರ ಮಾತು ಕೇಳಿಸ್ಕೊಳ್ಳಿ.
ಯಾರು ದೇಶದ ಅನ್ನ ತಿಂದು, ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ pakistan ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಅವರೆಲ್ಲ ತಾಯ್ಕೊಂಡ್ರು, ಅವರೆಲ್ಲ ನಮ್ಮ ಕರಾಮಿಗೆ ಹೇಳ್ತಾರೆ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ನಿಮ್ಗೆ ಯಾಕೆ ಟೆನ್ಷನ್ ಈಗ? ನಿಮ್ಗೆ ಏನ್ ಟೆನ್ಷನ್?
ನಿನಗೆ ಟೆನ್ಷನ್?
pakistan ಪರ ಅದು ನಾನು ನೋಡ್ತೇನೆ.
ಅಧ್ಯಕ್ಷರಿದ್ದಾರೆ ಎಲ್ಲ.
ಅವ್ರಿಗೆ ಹೇಳಿ pakistan ಪರ ಇದ್ದವ್ರಿಗೆ ಬೋಲಿ ಮಗದಿಗೆ ಜಾಸ್ತಿ ಹೇಳಿ. ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ, ಸುಮ್ಮನೆ ಮಾತಾಡಿ.
ಅವರು pakistan ಪರವಾಗಿ ಯಾರಿದ್ದಾರೆ ಅವ್ರಿಗೆ ಹೇಳಿದ್ದಾರೆ.
ನಾವ್ ಹೇಳ್ತೀವಿ, ಯಾರು ಭಾರತದ ವಿರುದ್ಧ ನಾವೇನೋ ನಾವು ಅಧ್ಯಕ್ಷರೇ, ನಾವು ಕಾಂಗ್ರೆಸ್ಗೆ ಬೈದಿಲ್ಲ, ನಾವು ಮುಖ್ಯಮಂತ್ರಿಗೆ ಬೈದಿಲ್ಲ.
ನಿಮ್ಗೆ ಏನ್ ಪ್ರಾಬ್ಲಮ್ ಈಗ? ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಇವ್ರು, ಅವ್ರು ಮಾತಾಡ್ಲಿ. ಆಯ್ತು, ನಾನು ನೋಡ್ತೇನೆ.
ಯಾರು ದೇಶದ ವಿರುದ್ಧ ಈ ರೀತಿ ಮತ್ತೆ ಏನವರು ಏನ್ರಿ ಅವರು ಮತ್ತೇನ್ ಕರಿಬೇಕು ಅವ್ರನ್ನ?
ನೋಡಿ, ಅವರು pakistan ಪರವಾಗಿದ್ದವರಿಗೆ ಏನ್ ಬೇಕಾದ್ರೂ ಹೇಳಿ, ಅದನ್ನ ನಾನು ಒಪ್ಪಿಗೆ ಕೊಡ್ತೇನೆ.
ಏನವ್ರನ್ನ ಏನು ಮುತ್ತೈದೆ ಮಕ್ಕಳು ಅಂತ ಕರಿಬೇಕಾ?
ನೀವು ಮಾತಾಡಿ.
ಏನವ್ರ ಮುತ್ತೈದೆ ಮಕ್ಕಳು ಅವರು my brothers ಅನ್ಬೇಕಾ?
ಎಂತ ಕತೆ ನೀವು ಎಂತಕ್ಕೆ ನೀವು ಎಂತಕ್ಕೆ ಮಾತಾಡ್ತೀರಿ?
ಏನ್ರಿ ಅಧ್ಯಕ್ಷರೇ?
ನಾವು ಮುಖ್ಯಮಂತ್ರಿಗಳನ್ನ ಪ್ರಶ್ನಿಸ್ತೀವಿ, ಗೃಹ ಮಂತ್ರಿಗಳನ್ನ ಪ್ರಶ್ನಿಸ್ತೀವಿ. ಈ ಇಪ್ಪತ್ತೆರಡು ಮುಸಲ್ಮಾನರನ್ನ ಹೇಗೆ ಅಷ್ಟು ಸಲೀಸಾಗಿ vidhansoudha ದ ಒಳಗೆ ಬಿಟ್ರಿ? ಅವರ ಪೂರ್ವಾಪರ ಚೆಕಪ್ ಆಗಿದೆಯಾ? vidhansoudha ಕ್ಕೆ ಪಾಸ್ ಸಿಗೋದು ಇಷ್ಟು ಸುಲಭನಾ? ನಿನ್ನೆ ಅರ್ಜಿ ಕೊಟ್ರೆ ಇವತ್ತು ವೆರಿಫಿಕೇಶನ್ ಆಗಿ ಪಾಸ್ ಸಿಕ್ಬಿಡತ್ತಾ? vidhansoudha ದ ಸೆಕ್ಯೂರಿಟಿ ಇಷ್ಟು ಸಿಂಪಲ್ ಆಗಿದೆಯಾ? ಯಾರ್ ಬೇಕಾದ್ರೂ ಒಳಗೆ ಬರಬಹುದು, ಘೋಷಣೆ ಕೂಗಬಹುದು, ಏನ್ ಬೇಕಾದ್ರೂ ಮಾಡಬಹುದು. ಕಾಂಗ್ರೆಸ್ನ ಅಭಯ ಇದ್ರೆ ಸಾಕು ಅಲ್ವಾ? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.